ಕನ್ನಡಿಗರೇ, Bigg Boss Kannada season twelve ಈಗ ಮಧ್ಯ ಹಂತದತ್ತ ಹೋಗುತ್ತಿದೆ. ಸ್ಪರ್ಧಿಗಳ ನಡುವೆ ಮೈಮರೆಯಾದ ಡ್ರಾಮಾ, ವಾದ ವಿವಾದಗಳು, ಅಹಂಕಾರ ಮತ್ತು ಭಾವನೆಗಳ ನಡುವೆ ಈಗ ಎಲ್ಲರ ಮಾತು ಒಂದೇ ಹೆಸರು, ರಕ್ಷಿತಾ ಶೆಟ್ಟಿ. ಹೌದು, ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಅವರ ಆಟ, ಅವರ ಮಾತುಗಳು ಮತ್ತು ಇತರ ಸ್ಪರ್ಧಿಗಳೊಂದಿಗೆ ನಡೆದ ಅಂತರಂಗದ ಘಟನೆಗಳು ಪ್ರೇಕ್ಷಕರ ಗಮನ ಸೆಳೆದಿದೆ. ಆದರೆ ಈ ಎಲ್ಲದರ ಹಿಂದೆ ಒಂದು ಸ್ಪಷ್ಟ ಹಾದಿ ಕಾಣುತ್ತಿದೆ. ನೆಗೆಟಿವ್ ಇಂದ ಪಾಸಿಟಿವ್ ಕಡೆ ನಡೆದ ಪ್ರಯಾಣವಾಗಿದೆ. ಹೌದು, ಇನ್ನು ರಕ್ಷಿತಾ ಶೆಟ್ಟಿ ಕನ್ನಡಿಗರ ಮನಸ್ಸಿನಲ್ಲಿ ಬೇರೂರಿಕೊಂಡಿದ್ದಾರೆ. ಈಗ ರಕ್ಷಿತಾ ಶೆಟ್ಟಿ ಹಿಂದೆ ಇದ್ದ ಡ್ರೋನ್ ಪ್ರತಾಪ್ ಅವರ ದಾಖಲೆಯನ್ನು ಮುರಿಯುತ್ತಿದ್ದಾರೆ ಎನ್ನುತ್ತಿದ್ದಾರೆ. ಹಾಗಿದ್ದರೆ ಏನ್ ದಾಖಲೆ? ರಕ್ಷಿತಾ ಶೆಟ್ಟಿಗೆ ಜನರು ಎಷ್ಟು ಅಚ್ಚುಮೆಚ್ಚಾಗಿದ್ದಾರೆ ಎಲ್ಲವನ್ನೂ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಬಾಸ್. ಇನ್ನು ರಕ್ಷಿತಾ ಶೆಟ್ಟಿ ಯಾರೆಂದು ನೋಡೋಣ. ರಕ್ಷಿತಾ ಶೆಟ್ಟಿ ಮೂಲತಃ ತುಳುನಾಡಿನವರು. ಅವರು ಮುಂಬೈನಲ್ಲಿ ಬೆಳೆದ ಕಾರಣದಿಂದಾಗಿ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯ ಪ್ರಭಾವ ಅವರ ಮಾತುಗಳಲ್ಲಿ ಹೆಚ್ಚು ಕಾಣುತ್ತದೆ. ಆದರೆ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಕ್ಷಣದಿಂದಲೇ ಕನ್ನಡದಲ್ಲಿ ಮಾತನಾಡುವ ಪ್ರಯತ್ನ ಅವರು ಮಾಡ್ತಿದ್ದಾರೆ. ಆದರೆ ಇದೇ ವಿಷಯ ಸ್ಪರ್ಧಿಗಳ ನಡುವೆ ಚರ್ಚೆಯ ಕಾರಣವಾಗಿದೆ. ಕನ್ನಡಿಗರೇ, ಹೌದು, ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರು ಅವಳಿಗೆ ಕನ್ನಡ ಸರಿಯಾಗಿ ಬರಲ್ಲ ಎನ್ನುವ ವಿಚಾರವನ್ನು ಟೀಕೆಗೆ ಎಳೆದುಕೊಂಡಿದ್ದಾರೆ. ಆದರೆ ವೀಕ್ಷಕರ ದೃಷ್ಟಿಯಲ್ಲಿ ರಕ್ಷಿತಾ ಪ್ರಯತ್ನ ಮತ್ತು ನಿರಂತರ ಶ್ರದ್ಧೆ ಮುಖ್ಯವಾಗಿ ಕಾಣಿಸುತ್ತದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ನಡೆದ ರಕ್ಷಿತಾ ಮೇಲೆ ಆದ ದೌರ್ಜನ್ಯ, ಬಾತ್ರೂಮ್ ಮುಂದೆ ನಡೆದು ಒಂದು ಸನ್ನಿವೇಶದಿಂದ ರಕ್ಷಿತಾ ಮತ್ತೊಮ್ಮೆ ಚರ್ಚೆಯ ವಿಷಯವಾಗಿದ್ದರು. ಮನೆಯಲ್ಲಿ ಇತರ ಸ್ಪರ್ಧಿಗಳು ಹೇಳಿದಂತೆ ಅವಳು ನಾಗವಲ್ಲಿ ಸ್ಟೈಲ್ನಲ್ಲಿ ವರ್ತಿಸುತ್ತಾಳೆ, ಅನವಶ್ಯಕ ಡ್ರಾಮಾ ಮಾಡ್ತಾಳೆ ಎಂದು ಆರೋಪಿಸಿದರು. ಇನ್ನು ಅಶ್ವಿನಿ ಮತ್ತು ಜಾನ್ವಿ ಅವರ ಈ ಆರೋಪಗಳ ಹಿಂದೆ ಕೇವಲ ಟೀಕೆ ಇರಲಿಲ್ಲ, ಒಂದು ಅಸಹನೆ ಮತ್ತು ಸ್ಪರ್ಧಾತ್ಮಕ ಮನೋಭಾವವೂ ಇತ್ತು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ಮಾತಿಗೂ ಪ್ರತಿಕ್ರಿಯೆ ಇರುವುದು ಸಹಜ. ಆದರೆ ರಕ್ಷಿತಾ ಅವರ ವೈಯಕ್ತಿಕ ನಡವಳಿಕೆಯನ್ನು ಡ್ರಾಮಾ ಅಂತ ಕರೆಯುವುದರಿಂದ ಪ್ರೇಕ್ಷಕರು ಅಸಮಾಧಾನಗೊಂಡರು. ಇನ್ನು ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಮನೆಗಿಂತ ಹೊರಗಿನ ಜನರಿಗೆ ತುಂಬಾ ಅಚ್ಚುಮೆಚ್ಚಿದ್ದಾರೆ. ಹಾಗಿದ್ದರೆ ಇವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೆಲ್ಲ ಸಪೋರ್ಟ್ ಬರ್ತಿದ್ದಾರೆ ಅನ್ನೋದನ್ನ ನೋಡೋಣ ಕನ್ನಡಿಗರೇ. ಇನ್ನು ಬಿಗ್ ಬಾಸ್ ಮನೆ ಒಳಗಿನ ವಾದ ಹೊರಗಿನ ಪ್ರೇಕ್ಷಕರ ಕಣ್ಣಿಗೆ ಬೀಳುವ ಸಮಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ಶೆಟ್ಟಿ ಎಂದು ಹೆಸರು ಟ್ರೆಂಡ್ ಆಯಿತು. ಇನ್ನು ಜನರು ಹೀಗೆ ಹೇಳ್ತಾರೆ ರಕ್ಷಿತಾ ಅವರಿಗೆ, ಅವಳಲ್ಲಿ ಆಟಿಟ್ಯೂಡ್ ಇಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ಇದೆ, ನಗೆಯ ಹಿಂದೆ ಒಂದು ನೋವಿದೆ, ಆದರೆ ಅವಳು ಆ ನೋವನ್ನು ತೋರಿಸ್ತಿಲ್ಲ ಎಂದರು. ಇದರಿಂದ ಸ್ಪಷ್ಟವಾಗುತ್ತದೆ ರಕ್ಷಿತಾ ವಿರುದ್ಧ ಮನೆಯಲ್ಲಿ ಎಷ್ಟು ವಿರೋಧವಿದ್ದರೂ ಹೊರಗಡೆ ಅವಳಿಗೆ ಬಲವಾದ ಬೆಂಬಲ ಇದೆ ಎಂದು. ಇನ್ನು ಬಿಗ್ ಬಾಸ್ ಬರೋಕ್ಕೂ ಮುಂಚೆ ರಕ್ಷಿತಾ ಶೆಟ್ಟಿಗೆ ಹಳೆಯ ಟ್ರೋಲ್ಗಳ ಕಾಟ ಜಾಸ್ತಿ ಇತ್ತು. ಬಿಗ್ ಬಾಸ್ ಮನೆ ಒಳಗಡೆ ಹೋಗುವಾಗಲೂ ರಕ್ಷಿತಾ ಶೆಟ್ಟಿ ಯಾಕೆ ಅನ್ನುವ ಮಾತುಗಳು ಕೇಳಿ ಬರ್ತಿತ್ತು. ಇನ್ನು ಮೊದಲ ದಿನ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಮನೆಯಲ್ಲಿ ಇರುವುದಕ್ಕೆ ಸೂಟಬಲ್ ಅಲ್ಲ ಎಂದು ಮನೆಯಿಂದ ಆಚೆ ಕಳಿಸಿದಾಗ ರಕ್ಷಿತಾ ಶೆಟ್ಟಿ ಆಡಿದ ಒಂದು ಮಾತು ಎಲ್ಲ ಕನ್ನಡಿಗರ ಎದೆಗೆ ನಾಟಿತ್ತು. ಹೌದು, ಅಂದು ರಕ್ಷಿತಾ ಪಾಸಿಟಿವ್ ಆಗಿ ಸರಿ ಬಿಡಿ, ಈಗ ನಾನು ಹೋಗ್ತಾ ಇದ್ದೀನಿ, ಮತ್ತೆ ನೀವು ಬರ್ಬೇಕಲ್ಲ ಎಂದು ಹೊರಟಳು. ಆ ಒಂದು ಮಾತು ಅವಳ ಮುಗ್ಧತೆ ನೋಡಿ ಜನರು ಬಿಗ್ ಬಾಸ್ ರಕ್ಷಿತಾ ಅವರಿಗೆ ಮೋಸ ಮಾಡಿಬಿಟ್ರು ಎಂದು ಟ್ರೋಲ್ ಮಾಡಿದರು. ಕೊನೆಗೆ ಜನರ ಒತ್ತಾಯದ ಪ್ರಕಾರ ರಕ್ಷಿತಾ ಮನೆಗೆ ಬಂದರು. ಇನ್ನು ಈ ಘಟನೆ ರಕ್ಷಿತಾ ಅವರಿಗೆ ತುಂಬಾ ತುಂಬಾ ಪ್ಲಸ್ ಪಾಯಿಂಟ್ ಆಯ್ತು ಅಂತಾನೆ ಹೇಳ್ಬೋದು. ಹೌದು, ಅವತ್ತು ಮನೆಯಿಂದ ಅವರು ಆಚೆ ಹೋಗಿಲ್ಲ ಅಂದಿದ್ರೆ ಇಷ್ಟು ಜನರ ಪ್ರೀತಿ ಸಿಗ್ತಾ ಇರಲಿಲ್ಲ ರಕ್ಷಿತಾಗೆ. ಇನ್ನು ಅದಕ್ಕೆ ದೊಡ್ಡವರು ಹೇಳ್ತಾರೆ, ಆಗೋದೆಲ್ಲ ಒಳ್ಳೇದಕ್ಕೆ ಎಂದು.
ಇನ್ನು ಬಿಗ್ ಬಾಸ್ಗೆ ಬರೋದಕ್ಕೂ ಮುಂಚೆ rakshitha Shetty ಸೋಷಿಯಲ್ ಮೀಡಿಯಾದಲ್ಲಿ ಅಡುಗೆ ವಿಡಿಯೋಗಳನ್ನು ಮಾಡ್ತಿದ್ಲು. ಅಲ್ಲಿ ಅವಳು ಮಾತುಗಳಲ್ಲಿ ಹಿಂದಿ, ಇಂಗ್ಲಿಷ್, ತುಳು ಮತ್ತು ಕನ್ನಡ ಬೆರೆತು ಬಂದಿದ್ದರಿಂದ ಕೆಲವರು ಲ್ಯಾಂಗ್ವೇಜ್ ಮಿಕ್ಸ್ ಅಂತ ಟ್ರೋಲ್ ಮಾಡ್ತಿದ್ರು. ಇನ್ನು ಅವಳ ಡ್ರೆಸ್ಸಿಂಗ್ ಸೆನ್ಸ್, ಪ್ರೆಸೆಂಟೇಷನ್ ಎಲ್ಲದರ ಮೇಲೆ ಟೀಕೆಗಳು ಬಂದಿದ್ದವು. ಆದರೆ ಆ ನೆಗೆಟಿವಿಟಿ ಅವರಲ್ಲಿ ಭಯ ಹುಟ್ಟಿಸಲಿಲ್ಲ. ಅದರ ಬದಲು ಅವಳು ಕನ್ನಡದಲ್ಲಿ ಮಾತನಾಡುವುದು ಹೆಚ್ಚಿಸಿಕೊಳ್ಳಲು ಪ್ರಾರಂಭಿಸಿದಳು. ಬಿಗ್ ಬಾಸ್ ಮನೆಯಲ್ಲಿ ಕೂಡ ರಕ್ಷಿತಾ ಅದೇ ಪ್ರಯತ್ನ ಮಾಡುವುದು ಈಗ ಎಲ್ಲರಿಗೂ ಗೋಚರವಾಗುತ್ತಿದೆ. ಇನ್ನು ಇದನ್ನೆಲ್ಲ ದೃಶ್ಯಗಳನ್ನು ನೋಡಿದ ಪ್ರೇಕ್ಷಕರು ಈಗ ಡ್ರೋನ್ ಪ್ರತಾಪ್ ಹೋಲಿಕೆಯನ್ನ ಮಾಡುತ್ತಿದ್ದಾರೆ. ಡ್ರೋನ್ ಪ್ರತಾಪ್ ಅವರ ದಾಖಲೆಯನ್ನು ಮುರಿತಿದ್ದಾರೆ rakshitha Shetty ಎಂದು ಹೇಳ್ತಿದ್ದಾರೆ. ಇದರ ಬಗ್ಗೆ ತಿಳಿಯೋಣ. ಇನ್ನು ಇದೀಗ ಪ್ರೇಕ್ಷಕರಲ್ಲಿ ಹೆಚ್ಚು ಕೇಳಿ ಬರುತ್ತಿರುವ ಹೋಲಿಕೆ ಎಂದರೆ ರಕ್ಷಿತಾ ಮತ್ತೆ drone Pratap two point zero. ಹೌದು, ನೆನಪಿದೆಯಾ ಡ್ರೋನ್ ಪ್ರತಾಪ್ ನಿಮಗೆ? ಯಾಕೆ ನೆನಪಿರೋದಿಲ್ಲ, ನೆನಪಿರುತ್ತೆ ಬಿಡಿ. ಇವರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಪ್ರವೇಶಿಸಿದಾಗ ಅವರ ಬಗ್ಗೆ ಹೊರಗಡೆ ಸಾಕಷ್ಟು ವಿವಾದಗಳು ನಡೆದಿದ್ದವು. ಡ್ರೋನ್ ವಿಚಾರ, ಸುಳ್ಳು ಆರೋಪ, ಸಾಮಾಜಿಕ ವ್ಯಂಗ್ಯ ಎಲ್ಲದರ ನಡುವೆ ಅವರು ನೆಗೆಟಿವಿಟಿಯಿಂದ ಸುತ್ತಲ್ಪಟ್ಟಿದ್ದರು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಅವರು ತೋರಿದ ಸಾಧುತನ, ಮನಃಶಾಂತಿ ಮತ್ತು ನೇರ ಮಾತುಗಳು ಪರಿಣಾಮವಾಗಿ ಹೊರಗಡೆ ವೀಕ್ಷಕರ ದೃಷ್ಟಿ ಬದಲಾಗಿತ್ತು. ಅವರ ವಿರೋಧಿಗಳು ಒಳಗೆ ಇದ್ದರೂ ಹೊರಗಡೆ ಜನ ಅವರಿಗೆ ಸಹಾನುಭೂತಿ ತೋರಿದರು. ಕನ್ನಡಿಗರೇ, ಇನ್ನು ಅದೇ ಪ್ಯಾಟರ್ನ್ ಅಲ್ಲಿ ಈಗ ರಕ್ಷಿತಳು ಕಾಣುತ್ತಿದ್ದಾಳೆ. ಅವಳ ಮೇಲೆ ಮನೆಯಲ್ಲಿ ಟೀಕೆ ಇದ್ದರೂ ಜನರು ಹೊರಗಡೆ ಅವಳ ಪರ ಮಾತನಾಡುತ್ತಿದ್ದಾರೆ. ಇದಕ್ಕೆ ರಕ್ಷಿತಾ ಅವರಿಗೆ ಡ್ರೋನ್ ಪ್ರತಾಪ್ ಅವರ ದಾಖಲೆಯನ್ನ ಮುರಿದಿದ್ದಾರೆ ಎಂದು ಹೇಳ್ತಿದ್ದಾರೆ. ಇನ್ನು ಇದಕ್ಕೆಲ್ಲ ಕಾರಣವಾಗಿರುವುದು ಆ ಒಂದು ಘಟನೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರ ವರ್ತನೆ ಗಮನಿಸಿದರೆ ಅವರ ಪ್ರಚೋದನೆಗೆ ಒಳಗಾದರೂ ಶಾಂತವಾಗಿಯೇ ಇರುತ್ತಾರೆ. ಅವರು ಕೋಪದಿಂದ ಪ್ರತಿಕ್ರಿಯೆ ನೀಡುವುದಿಲ್ಲ. ಇನ್ನು ಅಶ್ವಿನಿ ಮತ್ತು ಜಾನ್ವಿಯ ಜೊತೆ ನಡೆಯುವ ಮಾತುಕತೆಗಳಲ್ಲಿ ಅವಳು ಹೆಚ್ಚು ಮಾತನಾಡುವುದಕ್ಕಿಂತ ಕೇಳಿಸಿಕೊಳ್ಳುವುದೇ ಆಯ್ಕೆ ಮಾಡ್ತಾಳೆ. ಇದರಿಂದಲೇ ಮೆಚ್ಯೂರ್ ಪ್ಲೇಯರ್ ಎಂಬ ಭಾವನೆ ವೀಕ್ಷಕರಲ್ಲಿ ಮೂಡಿದೆ ರಕ್ಷಿತಾ ಅವರ ಮೇಲೆ. ಇನ್ನು ಕಾಕ್ರೋಚ್ ಸುಧಿ ಹಾಗೂ ಇತರ ಸ್ಪರ್ಧಿಗಳೊಂದಿಗೆ ಸಹ ಅವಳ ಅಂತರ ಸಾಧಾರಣವಾಗಿದೆ. ಆದರೆ ಅದರಿಂದ ಅವಳು ಮನೆಯಿಂದ ದೂರವಾಗಿಲ್ಲ, ಅದಕ್ಕೆ ಬದಲು ಪ್ರೇಕ್ಷಕರ ಹತ್ತಿರವಾಗಿದ್ದಾಳೆ. ಇನ್ನು ರಕ್ಷಿತಾ ಶೆಟ್ಟಿಗೆ ಜನರ ಬೆಂಬಲ ಹೇಗಿದೆ ಅನ್ನುವುದು ಅಂಕಿಅಂಶಗಳಲ್ಲಿ ನೋಡುವುದಾದರೆ ಕನ್ನಡಿಗರ, ಇನ್ನು ಇತ್ತೀಚಿನ ವಾರದ ಅಂಕಿಅಂಶಗಳು ಹೇಳ್ತಿವೆ. ಸಾಮಾಜಿಕ ಜಾಲತಾಣಗಳಲ್ಲಿ ರಕ್ಷಿತಾ ಶೆಟ್ಟಿಯ ಹ್ಯಾಶ್ ಟ್ಯಾಗ್ಗಳ ಬಳಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಅಧಿಕವಾಗಿ ಬಳಸಿದ್ದಾರೆ ಎಂದು ಹೇಳ್ತಿದೆ. ಇನ್ನು ಕಾಮೆಂಟ್ಗಳಲ್ಲಿ ಅವಳು ನಿಜವಾದ ಆಟಗಾರ್ತಿ ಎಂದು ಪ್ರತಿಕ್ರಿಯೆಗಳು ಹೆಚ್ಚಾಗಿವೆ. ಇದು ಕೇವಲ ಚಾನೆಲ್ ಪ್ರಚಾರವಲ್ಲ, ಜನರು ನಿಜವಾದ ಪ್ರಯತ್ನವನ್ನು ಗುರುತಿಸುತ್ತಿದ್ದಾರೆ ಅನ್ನುವುದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಬಾಸ್, ಜನರ ಮನಸ್ಸಿಗೆ ರಕ್ಷಿತಾ ಕನೆಕ್ಟ್ ಆಗಿದ್ದು ಹೇಗೆ ಅನ್ನುವುದಾದರೆ, ಅವಳ ಹೋರಾಟದಲ್ಲಿ ಭಾಷೆ ಅಡ್ಡಿಯಾದರೂ ಪ್ರಯತ್ನ ನಿಲ್ಲಿಸಲಿಲ್ಲ. ಅವಳು ಹೇಳುವ ಮಾತುಗಳು ಮೆಚುರಿಟಿ ಪದಗಳಿಂದ ಕೂಡಿರುತ್ತಿತ್ತು. ಇನ್ನು ಶಾಂತಿ ಸ್ವಭಾವ ಇವಳದ್ದು. ಇನ್ನು ಇತರರು ಕೋಪದಿಂದ ವರ್ತಿಸಿದಾಗಲೂ ಅವಳು ಮೌನದಿಂದ ಇದ್ದಳು. ಮೌನಕ್ಕೆ ಜಾಸ್ತಿ ನೋವಾದಾಗ ಅವಳು ಜೋರಾಗಿ ಮಾತನಾಡಿ ಮತ್ತೆ ಮೌನವಾಗುತ್ತಿದ್ದಳು. ಇನ್ನು ಪ್ರಾಮಾಣಿಕತೆ, ಯಾರಿಗೂ ಹಾನಿ ಮಾಡದೆ ತಾನಿದ್ದ ರೀತಿಯಲ್ಲಿ ಆಟವಾಡ್ತಿದ್ದಾಳೆ. ಮತ್ತೆ ಕನ್ನಡದ ಪ್ರೀತಿ, ಕನ್ನಡ ಕಲಿಯುವ ಪ್ರಯತ್ನ ಮೂಲಕ ಜನ ಹೃದಯ ಗೆದ್ದಳು. ಇನ್ನು ಈ ನಾಲ್ಕು ಅಂಶಗಳು ಇವಳ ಪಾಪ್ಯುಲಾರಿಟಿ ಹೆಚ್ಚಿಸುತ್ತಿವೆ, ಹಾಗೆ ಜನ ಇಷ್ಟಪಡುವುದಕ್ಕೆ ಕಾರಣವಾಗುತ್ತಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಗೆಲ್ಲುವುದು ಯಾವಾಗಲೂ ಜೋರು ಜೋರು ಮಾತನಾಡುವ ಆಟಗಾರ ಅಲ್ಲ, ಅದು ಪ್ರೇಕ್ಷಕರ ಮನಸ್ಸು ಮುಟ್ಟಿದ ವ್ಯಕ್ತಿಯಿಂದ. ಇದೀಗ rakshitha Shetty ಆ ಪಟ್ಟಿಗೆ ಹತ್ತಿರ ಬರುತ್ತಿದ್ದಾಳೆ. ಇನ್ನು ಅವಳ ಹೆಸರು ಈಗ ಟಾಪ್ ಫೈವ್ ಸ್ಪರ್ಧಿಗಳ ಪಟ್ಟಿಯಲ್ಲಿ ಖಚಿತವಾಗಿದೆ.
ಮನೆಯಲ್ಲಿ ನಡೆದ ನೆಗೆಟಿವಿಟಿ ಹೊರಗಡೆ ಪಾಸಿಟಿವಿಟಿ ಇಮೇಜ್ ಆಗಿ ಬದಲಾಗಿದೆ. ಹೀಗಾಗಿ ಅವಳು ಟ್ರೋಫಿ ಗೆದ್ದರೂ ಅದು ಅಚ್ಚರಿಯಾಗುವುದಿಲ್ಲ. ಇನ್ನು ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ನೆಗೆಟಿವಿಟಿ ಹೊತ್ತುಕೊಂಡು ಬಂದವಳು. ಆದರೆ ಅದನ್ನೇ ಪಾಸಿಟಿವ್ ಆಗಿ ಬದಲಾಯಿಸಿಕೊಂಡು ಕನ್ನಡಿಗರ ಹೃದಯದಲ್ಲಿ ಹೊಸ ಮುಖವನ್ನಾಗಿ ಹೊರಹೊಮ್ಮಿದ್ದಾಳೆ ಕನ್ನಡಿಗರ. ಇನ್ನು ರಕ್ಷಿತಾಳ ಬಿಗ್ ಬಾಸ್ ಮನೆಯ ಕತೆ ಡ್ರೋನ್ ಪ್ರತಾಪ್ ಅವರ ಹಾದಿಯಂತೆ ಇದೆ. ವಿರೋಧದ ನಡುವೆ ಗೆಲುವು ಕಂಡ ಹಾದಿ. ಆದರೆ ಈ ಬಾರಿ ಅಂತರ ಒಂದೇ, ರಕ್ಷಿತಾ ಭಾಷೆಕ್ಕಿಂತ ಮನಸ್ಸಿನಿಂದ ಗೆದ್ದಿದ್ದಾಳೆ ಎಂದು. ಅವಳು ಮನೆಯಲ್ಲಿ ಎಲ್ಲರ ಕಣ್ಣಿಗೆ ವಿಲನ್ ಆಗಿದ್ದವರು ಹೊರಗಡೆ ಜನಮನದಲ್ಲಿ ಹೀರೋಯಿನ್ ಆಗಿದ್ದಾಳೆ. ಹೀಗಾಗಿ ಇಂದು ಕನ್ನಡಿಗರ ಮಾತು ಒಂದೇ, ರಕ್ಷಿತಾ ಶೆಟ್ಟಿ ನೆಗೆಟಿವಿಟಿಯಿಂದ ಪಾಸಿಟಿವಿಟಿ ಕಡೆ ಹೊಸ ದಾಖಲೆ ಬರೆಯುತ್ತಿದ್ದಾರೆ ಎಂದು. ಇದು ಬಸ್ rakshitha Shetty ಡ್ರೋನ್ ಪ್ರತಾಪ್ ಅವರ ದಾಖಲೆ ಮುರಿದಿರುವ ವಿಚಾರವಾಗಿತ್ತು. ಇನ್ನು ನಿಮ್ಮ ಅಭಿಪ್ರಾಯವೇನು? ರಕ್ಷಿತಾ ನಿಜವಾಗಿಯೂ ಡ್ರೋನ್ ಪ್ರತಾಪ್ ಅವರು ಬರೆದ ದಾಖಲೆಯನ್ನು ಮುರಿದಿದ್ದಾಳ? ಇನ್ನು ನಿಮಗೇಕೆ ರಕ್ಷಿತಾ ಇಷ್ಟವಾದರು ಅನ್ನುವುದನ್ನು ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಬಾಸ್. ಧನ್ಯವಾದಗಳು.